ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. Welcome back to my channel. Vlog ಶುರು ಮಾಡಕತ್ತೀನಿ ನೋಡ್ರಿ. ಆಲ್ಮೋಸ್ಟ್ ನಂದು ಮಾರ್ನಿಂಗ್ ರೂಟೀನ್ ಮುಗಿತ ಮುಗ್ದೈತಿ. ಸೊ ನಿನ್ನೆ ಬರೀ ಕ್ಲೀನಿಂಗ್ ವ್ಲಾಗ್ ಅಂತಂತಲೇ ಹೇಳ್ಬೋದು. ಊರಿಂದ ಬಂದ್ರೆ ಹಂಗೆ ಆಗ್ತೈತಲ್ರಿ, ಒಂದು ನಾಲ್ಕು ದಿನರ ಹೋಗಲಿ, ಒಂದು ವಾರರ ಹೋಗಲಿ, ಬಟ್ ಮನೆ ಅಂತೂ ಇಷ್ಟು ಗಲೀಜಾಗಿರ್ತಲ್ಲ. ಆಮೇಲೆ ಈಗ ನಮ್ಮದು ಫಸ್ಟ್ ಫ್ಲೋರ್ ಇದಕ್ಕೆ ಧೂಳ ಅಂದ್ರೆ ಧೂಳು ಬರ್ತೈತಿ. ಸೊ ನಿನ್ನೆ ಫುಲ್ ಡೇ ಕ್ಲೀನಿಂಗನ ಆಗ್ಬಿಡ್ತು ಜಾಸ್ತಿ. ಸಿದ್ದಂದು ಸ್ಕೂಲು ಹೋಗಿದ್ನಲ್ರಿ, ಆಲ್ರೆಡಿ ಒಂದಿನ ಮಿಸ್ ಆಗಿತ್ತು ಅವನು. ಸೊ ಹೀಗಾಗಿ ಅವ್ನು ಫಸ್ಟಿಗೆ ಸ್ಕೂಲಿಗೆ ಕಳಿಸಿದೆ, ಮತ್ತು ಧೀರಜನು ಹೋದ, ಮತ್ತು ನಮ್ಮ ಮನೆಯವರು ಆಫೀಸ್ ಹೋದ್ಮೇಲೆ ನಂದು ಕ್ಲೀನಿಂಗ್ ಎಲ್ಲ ಮುಗಿಸ್ಕೊಂಡ್ಬಿಟ್ಟೆ ನಿನ್ನೆ. ಜಾಸ್ತಿ ಏನು ಅಡುಗೆದು ಅದು ಇದು ಅಂತ ಏನು ಮಾಡೋಕೆ ಹೋಗಿರಲಿಲ್ಲ, ಯಾಕಂದರೆ ತರಕಾರಿನೂ ಜಾಸ್ತಿ ಇರಲಿಲ್ಲ. ಸೊ ಹೀಗಾಗಿ ನಿನ್ನಿದಂತೂ ಅದು ಆಯ್ತು. ಮತ್ತು ಇವತ್ತು ಮಾರ್ನಿಂಗ್ ರೂಟೀನ ಮುಗಿಸ್ಕೊಂಡು ಮತ್ತು ಆ್ಯಸ್ it is ನನ್ನ ಡೈಲಿ ವ್ಲಾಗ್ಸನ್ನು ಶುರು ಮಾಡಿದ್ದು ನೋಡಿರಿ. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ತರಕಾರಿ ತರಕ್ಕೆ ಹೋಗಲಿಲ್ಲ ನಾ ಇವತ್ತು. ಬುಧವಾರಕ್ಕೆ ಒಂದಿನ ರಜಾ ಇರ್ತದಲ್ಲೇ, ಸೊ ಹೀಗಾಗಿ ನಾನು ನಾಳೆ ಹೋದ್ರಾತು ಅಂತಂದು ಹೇಳಿ ತರಕಾರಿಗೆ ಹೋಗಲಿಲ್ಲ. ಯಾಕಂದ್ರೆ ಬುಧವಾರ ಇಲ್ಲೆಲ್ಲ ಎದುರಿಗೆ ಅದು ಹಂಗೆ ಅರ್ಜೆಂಟಿಗೆ ಬೇಕಂದ್ರೆ ಸಿಗ್ತತಿ. ಇನ್ನು ಅದು ಮೋಶಿ ಮಾರ್ಕೆಟಿಗೆ ನಾನೇನು ಹೋಗ್ತೀನಲ್ಲ, ಸೊ ಅಲ್ಲೇ ಬುಧ ಬುಧವಾರ ರಜೆ ಇರ್ತೈತಿ. ಸೊ ಹೀಗಾಗಿ ಇವತ್ತು ಬೇಡ ಅಂತ ಕ್ಯಾನ್ಸಲ್ ಮಾಡಿ ಏನಾದರೂ ಅಡ್ಜಸ್ಟ್ ಮಾಡಿದ್ರಾತು. ಸ್ವಲ್ಪ ಕೊತ್ತಂಬರಿ, ಹಸಿಮೆಣಸಿನ್ಕಾಯಿ ಹಿಂಗೆ ಇತ್ತು, ಹೀಗಾಗಿ ಅದಕ್ಕೆ ಅಷ್ಟೇ ಬಿಟ್ಟೆ. ಇನ್ನು ಪಲ್ಯಕ್ಕಂದ್ರೆ ನಾನು ಮೊಸರು ದಾಲ್ ಇರ್ತೈತಲ್ಲ, ಅದನ್ನು ಬೇಯಿಸಿ ಇಟ್ಕೊಂಡಿನಿ ಆಲ್ರೆಡಿ. ಅದನ್ನು ಒಂದು ಸ್ವಲ್ಪ ಪಲ್ಯ ಮಾಡ್ತೀನಿ ಮತ್ತು ಬಿಸಿ ಬಿಸಿ ರೊಟ್ಟಿ ಮಾಡ್ತೀನಿ. ಇನ್ನು ಸಿದ್ದು ಸ್ಕೂಲಿಗೆ ಈರುಳ್ಳಿ ಟೊಮೆಟೊ ಪಲ್ಯ ಅಂತ ಗೊತ್ತಲ್ರಿ, ನಮ್ಮ ಸಿದ್ದು ಫೇವ್ರೇಟ್ ಪಲ್ಯ ಅದು. ಸೊ ಹೀಗಾಗಿ ಅವನಿಗೆ ಚಪಾತಿ ಮತ್ತು ಮಾವಿನ ಹಣ್ಣು ಮತ್ತು ಪಲ್ಯ, ಸೆಕೆಂಡ್ ಬ್ರೇಕಿಗೆ ಇದೆಲ್ಲ ಮೊಸರು ದಾಲ್ ಕುದಿಸ್ಕೊಂಡು ಇಟ್ಕೊಂಡೆ ನೋಡ್ರಿ. ಇನ್ನು ಧೀರಜ್ಗೆ ಊರಿಂದ ಒಂದು ಸ್ವಲ್ಪ ಏನದು ಊರಿಂದಲ್ಲ, ಇಲ್ಲೇ ಡಿಮಾರ್ಟ್ನಾಗ ತೊಗೊಂಬಂದಿದ್ದೆ ಮಂಡಕ್ಕಿನ. ಊರಿಂದಲೂ ತೊಗೊಂಬಂದಿನಿ, ಬಟ್ ಡಿಮಾರ್ಟ್ನಾಗಿನ ತಂದಿದ್ರು ಮಾಡಿದ್ದೆ. ಸೊ ಅದನ್ನು ಒಂದು ಸ್ವಲ್ಪ ಚಪಾತಿ ಪಲ್ಯ, ಒಂದು ಸ್ವಲ್ಪ ದೋಸೆ ಮಂಡ ಮಂಡಕ್ಕಿ ಅಂದ್ರೆ ಅವ್ನಿಗೆ ಭಾಳ ಅಂದ್ರೆ ಭಾಳ ಇಷ್ಟ ಆಕತಿ. ಸೊ ಅವನಿಗೆ ಕೊಟ್ಟು ಕಳಿಸಿದೆ. ಸೊ ನಾನಿನ್ನು ತಿಂಡಿ ನಮ್ಮ ಮನೆಯವ್ರ ಜೊತೆನೇ ತಿಂದು ಬೆಳಗ್ಗೆ ಮುಗಿಸ್ಬಿಟ್ಟೆ. ಸ್ವಲ್ಪ ಅಷ್ಟು ಉಳ್ಕೊಂಡವು ಅವನ್ನ ಇಟ್ಟಿನಿ. ಇನ್ನು ಧೀರಜ್ ಸಿದ್ದುಗಂತೂ ಇಷ್ಟ ಆಗಂಗಿಲ್ಲ ರೀ. ಈಗ ಬೆಳಗ್ಗೆ ಸ್ಕೂಲ್ ಇತ್ತು ಅಂದ್ರೆ ನಮ್ಮ ಮನೆಯವರು ಹೋಗೋದಿತ್ತಂದ್ರೆ ಇನ್ನು ಧೀರಜನು ಇಲ್ಲೇ ಇರ್ತಾನೆ ನಮ್ಮ ಜೊತೆಗೆ. ಹಿಂಗಾಗಿ ಅವನು ಎಂಟುವರೆ ಎಷ್ಟೊತ್ತಿಗೆ ಹೋಗ್ಬಿಡ್ತಾನೆ, ಎಂಟು ಕಾಲು ಎಂಟುವರೆ ಎಷ್ಟೊತ್ತಿಗೆ. ಮಾರ್ನಿಂಗ್ ನನ್ನ ರೂಟೀನ್ ಏನಿದಲ್ಲ ಇನ್ನೂ ಜಲ್ದಿ ಮುಗಿತೈತಿ. ಸೊ ಹೀಗಾಗಿ ಎಲ್ಲರೂ ಅವ್ರು ಬೇಗ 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 ತಿಂದು ಒಂಬತ್ತು ಗಂಟೆ ಅಷ್ಟೊತ್ತಿಗೆ ಎಲ್ಲರೂ ಅವ್ರವ್ರ ಕೆಲ್ಸಕ್ಕೆ ಹೋದ್ರು ನೋಡ್ರಿ. ಸೊ ಧೀರಜನು ಸಿದ್ದುನು ಸ್ಕೂಲಿಗೆ ಹೋದ. ಅದ್ರ ಜೊತೆಗೆ ನಂದು ಎಲ್ಲ ಕೆಲಸ ಮುಗಿಸ್ಕೊಂಡು ಈಗ ಇವತ್ತು ಶಂಕರಪಾಳೆ ಮಾಡೋಣ ಅಂತಂದು ಹಾಲು. ಮತ್ತು ನನ್ನ ಡೀಟೇಲ್ ರೆಸಿಪಿ, ಇದ್ರದ್ದು ಡೀಟೇಲ್ ರೆಸಿಪಿ ಅಂತ ನಾನು ಬ್ಲಾಗ್ನ ಶೇರ್ ಮಾಡ್ಕೊಂಡೆ ಮಾಡ್ಕೊಂಡು ಭಾಳಷ್ಟು ಸತಿ. ಸೊ ಹೀಗಾಗಿ ಜಸ್ಟ್ ಇವತ್ತು ಏನು ಮಾಡಕತ್ತೀನಿ ಅನ್ನೋದನ್ನು ಶೇರ್ ಮಾಡ್ಕೊಂಡ್ರಾತು ಅಂತಂದು ಹೇಳಿ ಇಷ್ಟು ಮಾಡಿದ್ದೀನಿ. ಇದನ್ನು ಒಂದು ಕಪ್ ಎಣ್ಣೆ, ತುಪ್ಪ ಅಂತೂ ನಾನು ಹಾಕಂಗಿಲ್ಲ, ಕೆಲವೊಬ್ರು ತುಪ್ಪ ಹಾಕ್ತಾರೆ. ನಾನು ಯಾವುದರಿಂದ ಜಸ್ಟ್ ಹಂಗೆ ಒಂದು ಸತಿ ಹೇಳ್ಬಿಡ್ತೀನಿ. ಬೌಲ್ ಎಲ್ಲಿ ಹೋಗ್ತದೆ? ಈ ಬೌಲಿಂದ ನಾನು ಒಂದು ಗ್ಲಾಸ್, ಒಂದು ಬೌಲ್ ಎಣ್ಣೆ, ಒಂದು ಬೌಲ್ ಸಕ್ಕರೆ, ಒಂದು ಬೌಲ್ ಹಾಲು. ಹಾಲು ಸಕ್ಕರೆ ಇದು ಬಿಸಿ ಬಿಸಿ ಹಾಲು ಇರ್ಬೇಕು. ಇನ್ನೇನು ಎಣ್ಣೆ ಕಾಸಿ ನಾವು ಫುಲ್ ಎಣ್ಣೆ ಎಷ್ಟು ಕಾಸಿರ್ತೀವಲ್ಲ ಅಷ್ಟು ತಣ್ಣಗಾಗಕ್ಕೆ ಬಿಡ್ಬೇಕು. ಈಗ ನಾನು ಒಂದು ತಾಸಾಗಿತ್ತು ಕರೆ ಹೇಳ್ಬೇಕಂದ್ರೆ, ಯಾಕಂದರೆ ಒಂದು ಸ್ವಲ್ಪ ಬಟ್ಟೆ ಎಲ್ಲ ತೊಳೆಯೋದಿತ್ತು, ಹೀಗಾಗಿ ಇವನ್ನ ಕಾಸಿ ಇಟ್ಕೊಂಡ್ಬಿಟ್ಟಿದ್ದೆ. ಯಾಕಂದರೆ ಫುಲ್ ತಣ್ಣಗಾಗ್ತಾವಲ್ರಿ, ಹೀಗಾಗಿ ಎಣ್ಣೆನೂ ತಣ್ಣಗಾಗಬೇಕು. ಮತ್ತು ಇದು ಸಕ್ಕರೆ ಮತ್ತು ಬಿಸಿ ಬಿಸಿ ಹಾಲಿನಾಗ ಸಕ್ಕರೆ ಹಾಕಿಟ್ಟಿರ್ತೀನಲ್ಲ, ಸೊ ಅದು ಕರ್ಗಕ್ಕೆ ಬಿಟ್ಟಿದ್ದೆ. ಆಲ್ಮೋಸ್ಟ್ ತಣ್ಣಗೂ ಆಗೈತಿ ಮತ್ತು ಕರಗಿನೂ ಕರಗೈತಿ. ಸೊ ಇದನ್ನ ಕಲಿಸ್ಕೊಂಡು ಇಟ್ಕೋತೀನಿ ಫಸ್ಟು. ಕಲಿಸ್ಕೊಂಡು ಇಟ್ಕೊಂಡು ಒಂದು ಸ್ವಲ್ಪ ಇನ್ನು ವ್ಲಾಗ್ಸ್ ಭಾಳ ಅದಾವಲ್ರಿ, ಊರಿನ ಅವು ಇವು ಎಲ್ಲ ಶೂಟ್ ಮಾಡ್ಕೊಂಬಂದಿದ್ದು. ವ್ಲಾಗ್ಸ್ ಎಡಿಟ್ ಮಾಡೋಕ್ಕೂ ಆಗಂಗಿಲ್ಲ, ಯಾಕಂದ್ರೆ ಎಡಿಟ್ ಮಾಡೋಕ್ಕೂ ಟೈಮ ಸಿಗವಲ್ದು. ಹೀಗಾಗಿ ಒಂದು ಸ್ವಲ್ಪ ಒಂದಿಷ್ಟು ವ್ಲಾಗ್ ಇವತ್ತು ಎಡಿಟ್ ಮಾಡೇ ಬಿಡೋಣ ಅಂತ ಅಂದ್ಕೊಂಡಿನಿ. ನೋಡೋಣ ಮಧ್ಯಾಹ್ನ ಏನಾಗ್ತತೆ ಅಂತಂದು. ಇನ್ನು ಪಲ್ಯ ಆಮೇಲೆ ಒಗ್ಗರಣೆ ಹಾಕೊಂಡ್ರಾತು ಅಂತಂದು ಹೇಳಿಬಿಟ್ಟಿನಿ. ಫಸ್ಟ್ ಈ ಹಿಟ್ಟು ಕಲಸಿಟ್ನಿ ಅಂದರೆ ಸುಮಾರು ಒಂದು ಮೂರು ನಾಲ್ಕು ತಾಸಂತೂ ನೆನಿಬೇಕು ರೀ ಇದು ನನ್ನ ಪ್ರಕಾರ. ನನಗೆ ನಾನು ಹಿಂಗೆ ಮಾಡ್ತೀನಲ್ಲ ಹಂಗೆ ಕೆಲವೊಬ್ರು ಇನ್ಸ್ಟಂಟಾಗಿ ಮಾಡ್ತಾರೆ, ಕೆಲವೊಬ್ರು ಒಂದು ಎರಡು ತಾಸು ನೆನೆ ಇಡ್ತಾರೆ. ನಾನಂತೂ ಒಂದು ಮೂರ್ನಾಲ್ಕು ತಾಸಂತೂ ಗಡ್ಬಡಿಗೆ ಬೇಕಂದ್ರೂ ನಾನು ಒಂದು ಮೂರ್ನಾಲ್ಕು ತಾಸಾರ ನೆನೆಸಿಡ್ತೀನಿ. ಸೊ ನೀವು ಅನ್ಕೋಬೋದು ನಿನ್ನೆಲ್ಲ ಊರಿಂದ ಬಂದಾರೆ ಇವತ್ತು ಯಾಕೆ ಶಂಕರಪಾಳೆ ಮಾಡಾಕತ್ತಾರ ಅಂತ. ಸೊ ನನಗೆಲ್ಲ ನನ್ನ ಫ್ರೆಂಡಿಗೆ ಅವು ನಾನು ಒಂದು ಎಂಟು ದಿನದ ನನಗೆ ಎಂಟು ದಿನದಿಂದ ಮೆಸೇಜ್ ಮಾಡಾಕತ್ತಿದ್ದು, ನನಗೆ ಬೇಕು ಬೇಕು ಅಂತ. ಸೊ ಒಂದು ಕೆ ಜಿ ಅಕ್ಕಿಗೆ ಶಂಕರಪಾಳೆ ಕೊಡ್ಬೇಕಾಗೈತೆ ರೀ. ಸೊ ಹೀಗಾಗಿ ಮತ್ತೆ ಇವತ್ತು ಬೆಳಿಗ್ಗೆ ನಾನು ನಿನ್ನೆರ ಬಂದೀನಿ ಅಂತಂದೆ. ಇಲ್ಲ ನೀವು ಮಧ್ಯಾಹ್ನ ಅಷ್ಟೊತ್ತಿಗೆ ಮಾಡೇ ಕೊಡು, ನಾನು ತೊಗೊಂಡು ಹೋಗ್ಬೇಕು ನನ್ನ ಫ್ರೆಂಡ್ ಕಡೆಗೆ, ಸ್ವೀಟ್ ಶಂಕರಪಾಳೆ ಅಂದರೆ ಭಾಳ ಇಷ್ಟಪಡ್ತಾರೆ ಅವರು ಅಂತಂದು ಹೇಳಿದರು. ಸೊ ಹೀಗಾಗಿ ಅದನ್ನು ನಾನು ಸ್ವಲ್ಪ ಲಘು ಲಘು ಕೆಲಸ ಮುಗಿಸ್ಕೊಂಡೆ ನೋಡಿರಿ. ಕೆಲಸ ಮುಗಿಸ್ಕೊಂಡು ಇದನ್ನೆಲ್ಲ ಹಿಟ್ಟು ಕಲಸಿಡ್ತೀನಿ ಈಗ. ಕಲಸಿಟ್ಟು ಇದು ಹಿಟ್ಟು ನೆನೆಸೋದಕ್ಕೆ ನಾನು ಒಂದು ಸ್ವಲ್ಪ ನಾಲ್ಕು ರೊಟ್ಟಿ ಮಾಡ್ಕೋಬೇಕು ಅಂತ ಅಂದ್ಕೊಂಡೀನಿ. ಸೊ ರೊಟ್ಟಿ ಮಾಡ್ತೀನಿ, ಯಾಕಂದರೆ ಮಧ್ಯಾಹ್ನ ಮತ್ತೆ ಇದನ್ನು ಮಾಡೋಕೆ ನಿಂತೆ ಅಂದ್ರೆ ಲೇಟ್ ಆಗಿಬಿಡ್ತೈತಿ. ಸೊ ಹೀಗಾಗಿ ಸಿದ್ದುನು ಬರೋ ಮತ್ತು ಊಟ ಅದು ಅಂತಂದ್ರೆ ಇದು ಆಗಿಬಿಡ್ತೈತಲ್ಲ, ಹೀಗಾಗಿ. ಸೊ ಆಲ್ಮೋಸ್ಟ್ ನನ್ನ ಮತ್ತೆ ಮನೆಯೆಲ್ಲ ಕ್ಲೀನ್ ಆಯ್ತು ನೋಡ್ರಿ. ಇನ್ನು ಸೋಫಾ ಕವರ್ ಅಂತ ಹಾಕ್ತೀನಿ, ನಿನ್ನೆ ಹಾಕಕ್ಕನ ಆಗಲಿಲ್ಲ, ಅದು ಒಂದಿಷ್ಟು ಹಾಕ್ತೀನಿ. ಟೈಮ್ ಆಗಲಿಲ್ಲ ನೋಡ್ರಿ, ಹನ್ನೊಂದುವರೆ ಆಗೈತಿ. ಇನ್ನು ಸೋಫಾ ಕವರ್ ಒಂದು ಸ್ವಲ್ಪ ಹಾಕ್ತೀನಿ. ನಿನ್ನೆ ಅಷ್ಟಷ್ಟು ಅಷ್ಟಷ್ಟು ಸ್ವಲ್ಪ ಜಸ್ಟ್ ಒಂದು ಅಪ್ಡೇಟಿನ ಸಲುವಾಗಿ ಅಷ್ಟೇ ವಿಡಿಯೋ ಮಾಡಿದ್ದೇನೆ ಅಂತ ಹೇಳ್ಬೇಕು. ಇನ್ನು ಹೇಳ್ಬೋದು. ಇನ್ನು ಇಷ್ಟಂತೂ ನಡೆದದ ನೋಡ್ರಿ. ಈಗ ಹಿಟ್ಟು ಕಲಿಸ್ಕೊತೀನಿ ಫಸ್ಟು.
ನಿನ್ನೆ ಫುಲ್ ಎಲ್ಲ ಟೈಲ್ಸ್ ಎಲ್ಲ ತಿಕ್ಕೊಂಡು, ಗ್ಲಾಸಸ್ ತಿಕ್ಕೊಂಡು, ಎಲ್ಲ ಫುಲ್ ಗ್ಲಾಸ್ ಎಲ್ಲ ತಿಕ್ಕೊಂಡು ಕ್ಲೀನ್ ಮಾಡಿಸೋದಿಗೆ ಅಂದ್ರೆ ಖರೆ ಹೇಳ್ಬೇಕಂದ್ರೆ ನಿನ್ನೆ ಬರೋಬ್ಬರಿನ ಸುಸ್ತಾಗ್ಬಿಟ್ಟಿತ್ತು. ಹೀಗಾಗಿ ರಾತ್ರಿ ಏನಿಲ್ಲ, ಅನ್ನ ಒಂದು ಸ್ವಲ್ಪ ಒರಳು ಮಾಡ್ಕೊಂಡಿದ್ದೆ ನೋಡ್ರಿ ಅಷ್ಟು. ಅದನ್ನ ಬಿಟ್ಟು ಏನೂ ಮಾಡಿಲ್ಲ. ಇಲ್ಲಿ ಫ್ಲ್ಯಾಶ್ ಬರ್ತದೆ ನೋಡಿ ಮತ್ತು ಹಂಗೆ ಆಗ್ತದೆ. ಇಲ್ಲೇ ಎಲ್ಲಿ ಇಡ್ಬೇಕಂತ ಗೊತ್ತಾಗಂಗಿಲ್ಲ. ಈ ವಿಂಡೋ ಇದ್ದರೆ ಹಿಂಗೆ ನೋಡ್ರಿ, ಇಲ್ಲೇ ಇಟ್ಟ ಮಾತಾಡ್ತೀನಿ. ಸೊ ಈಗ ಹಿಟ್ಟು ಕಲಿಸ್ಕೊತೀನಿ. ಸಕ್ಕರೆ ನಾನು ಒಂದು ಸ್ವಲ್ಪ ಜಾಸ್ತಿ ಹಾಕ್ಕೊಂಡಿದ್ದೆ, ಯಾಕಂದರೆ ಅವರಿಗೆ ಒಂದು ಸ್ವಲ್ಪ ಸ್ವೀಟ್ ಜಾಸ್ತಿ ಬೇಕು. ಸ್ವಲ್ಪ ನಾರ್ಮಲಾಗಿ ಇರಲಿ ಏನಾರು ಇರಲಿ ಅನ್ನೋರು ಅಷ್ಟು ಹಾಕ್ಕೋಬೋದು. ಏನಂದ್ರೆ ಒಂದೊಂದು ಸಮ ಪ್ರಮಾಣ. ಅವರಿಗೆ ಒಂದು ಸ್ವಲ್ಪ ಸ್ವೀಟ್ ಹಾಕ್ರಿ ಅಂತಾರೆ. ಸೊ ಹೀಗಾಗಿ ಒಂದು ಸ್ವಲ್ಪ ಸಕ್ಕರೆ ಜಾಸ್ತಿ ಹಾಕ್ಕೊಂಡಿದ್ದೀನಿ ನಾನು. ಅಷ್ಟು ಅದನ್ನೆಷ್ಟು ಅವ್ರಿಗೆ ಮಾಡಿಕೊಡ್ತೀನಿ. ಇನ್ನು ಏಲಕ್ಕಿ ಒಂದು ಕುಟ್ಕೊಂಡಿಲ್ಲ ನೋಡ್ರಿ, ಅದನ್ನು ಮರ್ತಬಿಟ್ಟೆ ನಾನು. ನಿನ್ನ ನಾನು ಇಲ್ಲಿ ಬಟ್ಟೆ ಏನಾದರೂ ಬಾಲ್ಕನಿ ಒಳಗೆ ಕ್ಲೀನ್ ಮಾಡಕತ್ತಿದ್ದೆ. ಸೊ ಮತ್ತು ಇಲ್ಲ ಭಾಬಿ ನನಗೆ ಮಾಡಿಕೊಡ್ರಿ ಅಂತಂದು ಮತ್ತೆ ಹೇಳಿದ್ರಿ, ಇವತ್ತ ಕೊಡ್ರಿ ನನಗೆ, ನನ್ನ ಫ್ರೆಂಡ್ ಮನೆಗೆ ಹೋಗ್ಬೇಕಾಗೈತಿ ಅಂದರು. ಸೊ ಅವ್ರಿಗೆ ಅರ್ಧ ಕೆ ಜಿ, ಅವ್ರ ಫ್ರೆಂಡಿಗೆ ಅರ್ಧ ಕೆ ಜಿ. ಯಪ್ಪ ಹಿಂಗಿರ್ತದೆ ನೋಡ್ರಿ. ಸೊ ಮಾಡಿದ್ರಾತು ಅಂತಂದು ಹೇಳಿ ಮಾಡಕತ್ತೀನಿ. ಇನ್ನು ಏನದು ಒಂದು ಸ್ವಲ್ಪ ಇನ್ನೂ ರಾತ್ರಿ ಒರಳು ಮಾಡ್ಕೊಂಡಿದ್ದೆಲ್ಲ ಸ್ವಲ್ಪ ಬೇಳೆ ಸಾರು ಮಾಡ್ಕೊಂಡಿದ್ದೆ, ಅದು ಐತಿ. ಬೇಕಂದ್ರೆ ಒಂದು ಸ್ವಲ್ಪ ಲೇಟಾಗಿ ಬರ್ತಾನಲ್ರಿ ಸಿದ್ದು, ಹೀಗಾಗಿ ಅನ್ನ ಆಮೇಲೆ ಮಾಡ್ಕೊತೀನಿ. ಫಸ್ಟ್ ಒಂದು ನಾಲ್ಕು ಈ ಹಾಲು ಸಕ್ಕರೆ ಏನೋ ಕುದಿಸಿರ್ತಿ ಇಟ್ಕೊಂಡಿರ್ತೀನಲ್ಲ, ಅದಕ್ಕೆ ಒಂದು ಸ್ವಲ್ಪ ಏಲಕ್ಕಿ ಹಾಕ್ಕೊಂಡ್ಬಿಡ್ತೀನಿ ನಾನು, ಚಲೋ ಆಗ್ತೈತಿ. ಇಷ್ಟು ಒಂದು ನಾಲ್ಕು ಏಲಕ್ಕಿ ಹಾಕ್ಕೋತೀನಿ ನೋಡಿರಿ. ಸೊ ಅವರಿಗೆ ಯಾವಾಗಾದರೂ ಬೇಕಾದ್ರೆ ನನ್ನ ಹತ್ರ ಹೇಳಿರ್ತಾರೆ. ಇದು ಆಯ್ತು, ಮತ್ತು ಏನದು ರವಾ ಉಂಡೆ ಮಾಡ್ತೀವಲ್ಲ, ರವಾ ಉಂಡೆ ಮತ್ತು ಇನ್ನೊಂದು ಏನೋ ಅವ್ರು ಭಾಳ ಇಷ್ಟಪಡೋದಂದ್ರೆ ಸತ್ಯನಾರಾಯಣ ಪ್ರಸಾದ ಮಾಡ್ತೀವಲ್ರಿ, ಅದು ಅವರಿಗೆ ಭಾಳ ಅಂದ್ರೆ ಭಾಳ ಇಷ್ಟ ಆಗ್ತೈತಿ. ಸೊ ಅವ್ರು ಏನಾದರೂ ಪೂಜೆ ಇತ್ತಂದ್ರೆ ಪ್ರಸಾದ ಮತ್ತು ಈ ಥರ ಶಂಕರಪಾಳೆ ಮತ್ತು ಇದು ಖಾರದ ಶಂಕರಪಾಳೆ, ಸ್ವೀಟ್ ಶಂಕರಪಾಳೆ ಮತ್ತು ಇವು ಮೂರು ಚಕ್ಲಿ, ದೀಪಾವಳಿಗಂತೂ ಫುಲ್ ಚಕ್ಲಿ ಅದೆಲ್ಲ ಮಾಡಿಸ್ಕೋತಾರೆ. ಇವು ಅವರಿಗೆ ಭಾಳ ಲೈಕ್ ಆಗ್ತಾವೆ. ಸೊ ಇವ್ರಿಗಾಯ್ತು, ಅವ್ರ ಮಗಳಿಗಾಯ್ತು. ಹೀಗಾಗಿ ಫಸ್ಟು ಹಿಟ್ಟು ಕಲಿಸ್ಕೊಂಡು ಇಟ್ಬಿಡ್ತೀನಿ. ಹಿಟ್ಟು ಎಲ್ಲ ಕಲಸಿಟ್ಕೊಂಡೆ ನೋಡಿರಿ. ಸಕ್ಕರೆ ಹಾಲು ಮಿಕ್ಸ್ ಮಾಡಿ ಇಟ್ಟಿರ್ತೀನಲ್ಲ, ಅದು ಫುಲ್ ತಣ್ಣಗನ ಆಗಿತ್ತು. ಮತ್ತೆಲ್ಲ ಸಕ್ಕರೆ ಮತ್ತೊಮ್ಮೆ ಎಲ್ಲ ಕರಗಿಸ್ಕೊಂಡು ಕಲಸಿ ಇಟ್ಕೊಂಡೆ. ಸ್ವಲ್ಪ ಕಲಸೋ ಹದ ಅಂದ್ರೆ ತೀರ ಗಟ್ಟಿನೂ ಕಲಿಸ್ಬಾರ್ದು, ತೀರಾ ಮೆತ್ತಗೂ ಕಲಿಸ್ಬಾರ್ದು, ಹಂಗೆ ಕಲಸಿ ಇಟ್ಟು ಬಂದೀನಿ ನಾನು. ಇನ್ನು ನೆಕ್ಸ್ಟು ಸೋಫಾದ ಕವರು, ಬೆಡ್ಶೀಟಿನ ಕವರೆಲ್ಲ ಒಂದು ಸ್ವಲ್ಪ ಹಾಕ್ಕೊಂಡಿದ್ದೆ. ಇನ್ನೊಂದು ರೂಮ ಕ್ಲೀನ್ ಮಾಡೋದಿತ್ತು. ಮತ್ತೆಲ್ಲ ಹಾಲ್ನಾಗೆಲ್ಲ ಬೆ ಸೋಫಾದ ಕವರ್ಗಳು ಹಾಕ್ಕೊಂಡು ಇವನ್ನ ರೆಗ್ಯುಲರಾಗಿನ ಹಾಕಿರ್ತೀನಿ ನಾನು. ಯಾವಾಗಾರ ಏನಾದರೂ ಫಂಕ್ಷನ್ ಇದ್ದರೆ, ಹಬ್ಬ ಹುಣ್ಣಿಮೆ ಏನಾದರೂ ಇತ್ತು ಅಂದ್ರೆ ಒಂದು ಇನ್ನೊಂದು ಸೆಟ್ಟು ಬೇರೆ ತೆಗೆದು ಇಟ್ಕೊಂಡಿರ್ತೀನಿ. ಸೊ ರೆಗ್ಯುಲರ್ ಯೂಸಿಂಗ್ ಏನಿದಾವಲ್ಲ ಇವನ್ನ ಅವಾಗವಾಗ ವಾಶ್ ಮಾಡಿ ತೆಗೆದಿರ್ತೀನಿ. ಹದಿನೈದು ದಿನಕ್ಕೆ, ಇದು ಸಾರಿ ತಿಂಗಳಿಗೊಮ್ಮೆ, ಎರಡು ತಿಂಗಳಿಗೊಮ್ಮೆ. ಇವಾಗ ಬ್ಯಾಸ್ಗೆಲ್ರಿ ಧೂಳು ಅಂದ್ರೆ ಧೂಳು.
ಹೀಗಾಗಿ ಕ್ಲೀನು ಮಾಡಿದ್ದಿಲ್ಲ. ಇನ್ನು ಮತ್ತು ಸಿದ್ದನ ಸ್ಕೂಲ್ ಚಾಲೂ ಆಯ್ತು, ಮತ್ತೆಲ್ಲ ರೂಟೀನ್ ಶುರು ಆಗ್ತೈತಿ. ಇನ್ನು ಮಳೆಗಾಲ ಅಂತಂದು ಹೇಳಿಬಿಟ್ಟು ಎಲ್ಲ ವಾಶ್ ಮಾಡ್ಕೊಂಡು ಹಾಕ್ಕೊಂಡ್ರಾತು ಅಂತ ಎಲ್ಲ ಹಾಕಿದ್ದೆಲ್ಲ ಮತ್ತು ಅವನ್ನೆಲ್ಲ ಕ್ಲೀನಾಗಿ ಜೋಡಿಸಿ ಇಟ್ಬಿಟ್ವಿ ಅಂದ್ರೆ ಮತ್ತೆ ಒಂಥರ ಕೆಲಸ ಮುಗ್ದಂಗೆ ಆಕತ್ತೆ ನೋಡಿರಿ. ಸೊ ಅದನ್ನು ನಾನು ಮಾಡಾಕತ್ತೀನಿ. ಇನ್ನು ಶಂಕರಪಾಳೆ ಹಿಟ್ಟು ನಾನು ಕಲಸಿಟ್ಟಿನಲ್ಲ, ಇವತ್ತು ಸ್ವಲ್ಪ ಅರ್ಜೆಂಟಾಗ ಮಾಡಬೇಕಿತ್ತಲ್ರಿ. ಹೀಗಾಗಿ ನಾಲ್ಕು ನಾಲ್ಕೂವರೆ ಅಷ್ಟೊತ್ತಿಗೆ ಅವ್ರಿಗೆ ಕೊಡಬೇಕಿತ್ತು. ಸೊ ಹೀಗಾಗಿ ನೆನೆಯೋಕೇನು ಟೈಮು ಜಾಸ್ತಿ ತೊಗೊಳಂಗಿಲ್ಲ, ಅದು ಒಂದು ಎರಡು ಮೂರು ಎರಡು ತಾಸರ ಅಷ್ಟೇ ಆಗ್ತೈತಿ. ನಾನು ಹೆಚ್ಚಾಗಿ ಟೈಮ್ ಇತ್ತಂದ್ರೆ ಒಂದು ನಾಲ್ಕು ತಾಸಾದರೂ ನೆನೆಯೋಕೆ ಬಿಟ್ಟಿರ್ತೀನಿ. ಇನ್ನು ಸ್ವಲ್ಪ ಇವತ್ತು ಸಾಫ್ಟಾಗೇನ ಕಲಸೀನಿ, ನೆನ್ಸೋಕ್ಕೂ ಭಾಳ ಟೈಮೂ ಇರಲಿಲ್ಲ. ನೋಡೋಣ ಹೆಂಗೆ ಬರ್ತಾವಂತ. ಇನ್ನು ಸಿದ್ದುನ ಕರ್ಕೊಂಬಂದಮೇಲೆ ನಾನು ಮಾಡೋಕೆ ಕುಂದಿರ್ತೀನಿ. ಇಲ್ಲ ಅಂದ್ರೆ ಮತ್ತು ಊಟದ ಟೈಮು ಅವ್ನು ಕರ್ಕೊಂಬರೋದು ಎಲ್ಲ ಎಡವಟ್ಟು ಆಕತ್ತಲ್ರಿ. ಹೀಗಾಗಿ ಅವ್ನು ಬಂದು ಊಟ ಮಾಡಿ ಸ್ವಲ್ಪ ಕಿಚನೆಲ್ಲ ಪಾತ್ರೆ ಗೀತ್ರೆ ತೊಳೆದ್ಬಿಟ್ಟು ಕ್ಲೀನ್ ಮಾಡಿಕೊಂಡು ಮಾಡೋಕೆ ಶುರು ಮಾಡಿದರೆ ಈಸಿ ಆಗ್ತತೆ ಅಂಥೇಳಿ ಇಷ್ಟು ಟೈಮ್ನೊಳಗೆ ನನಗೆ ಹಿಟ್ಟು ನೆನೆಯಾಕ್ಬಿಟ್ಟಿನಿ ನೋಡಿರಿ. ಬಂದು ಮಾರನೇ ದಿನನ ಇಷ್ಟೆಲ್ಲ ಕೆಲಸ. ಸೊ ಯಾರಾದರೂ ನಾವು ಮಾಡೋ ತಿಂಡಿ ಆಯ್ತು ಮತ್ತೇನಾದರೂ ಇಷ್ಟಪಡ್ತಾರಂದ್ರೆ ಅದನ್ನು ನಾನು ಖಂಡಿತ ಅವ್ರಿಗೆ, ನನಗೆ ಎಷ್ಟೇ ಬ್ಯುಸಿ ಇದ್ದರೂ ನಾನು ಟೈಮ್ ನಾನು ಎಷ್ಟೋ ಬ್ಯುಸಿ ಇದ್ದರೂ ಅದಕ್ಕೋಸ್ಕರ ಒಂದು ಸ್ವಲ್ಪ ಟೈಮ್ ತೊಗೊಂಡು ಅವ್ರಿಗೆ ಮಾಡಿಕೊಡ್ತೀನಿ ನೋಡಿರಿ. ಇದು ನಂಗೆ ಒಂಥರ ಮೊದಲಿಂದನೇ ಹ್ಯಾಬಿಟ್ ಆಗ್ಬಿಟ್ಟತಿ. ಹೀಗಾಗಿ ನನಗೆ ಅಷ್ಟೊಂದು ಕಷ್ಟ ಅನ್ಸಂಗಿಲ್ಲ. ಬಟ್ ಟೈಮ್ ಮ್ಯಾನೇಜ್ ಮಾಡಿಕೊಂಡು ಮಾಡ್ತೀನಿ. ಒಂದು ಸ್ವಲ್ಪ ಟೈಮ್ ಮ್ಯಾನೇಜ್ ಮಾಡ್ಬೇಕಾದ್ರೆ ಒಂದು ಸ್ವಲ್ಪ ಕಷ್ಟ ಆಕತಿ ಅಷ್ಟೆ. ಇನ್ನು ಒಂದು ಸ್ವಲ್ಪ ನಾವು ಊರಿಗೇನು ತೊಗೊಂಡೋಗಿದ್ವಲ್ಲ, ಅವನ್ನೊಂದು ಸ್ವಲ್ಪ ಬ್ಯಾಗೆಲ್ಲ ಬಟ್ಟೆ ಎಲ್ಲ ತೆಗೆದು ಜೋಡ್ಸೋದು ಒಂದು ಸ್ವಲ್ಪ ಬಾಕಿ ಐತಿ. ಜಾಸ್ತಿ ಏನು ಬಟ್ಟೆ ತೊಗೊಂಡು ಹೋಗಿದ್ದಿಲ್ಲ ಸಿದ್ದು, ನಾನು ಫಸ್ಟ್ ಹೋಗಿದ್ವಲ್ಲ, ಹೀಗಾಗಿ ಜಾಸ್ತಿ ಏನು ತೊಗೊಂಡು ಹೋಗಿದ್ದಿಲ್ಲ. ಅವನೊಟ್ಟು ಸ್ವಲ್ಪ ಜೋಡಿಸ್ಕೋಬೇಕು. ಇನ್ನು ಎಕ್ಸ್ಟ್ರಾ ಏನಾದರೂ ತೊಳೆಯೋ ಬಟ್ಟೆ ಅವು ಇರ್ತಾವಲ್ಲ, ಮತ್ತು ನಾಳೆಲ್ಲ ನೋಡಿದ್ರಾತು ಅಂತಂದು ಹೇಳಿ ಇವತ್ತು ಇಷ್ಟು ಮಾಡ್ಕೊಂಡು ನೋಡಿರಿ. ನಿನ್ನೆಲ್ಲ ಸ್ವಲ್ಪ ಕ್ಲೀನ್ ಕೆಲಸ ಮುಗಿಸ್ಕೊಂಡಿದ್ನೆಲ್ಲ, ಅದನ್ನೆಲ್ಲ ನೀಟಾಗಿ ಜೋಡಿಸ್ಕೊಂಡು ಕವರ್ ಹಾಕೋದು ಅದನ್ನು ಮಾಡಿಕೊಂಡೆ. ಎಕ್ಸ್ಟ್ರಾ ಕೆಲಸ ಅಂದ್ರೆ ಒಂದು ಕೆ ಜಿದು ಶಂಕರಪಾಳೆ ಆರ್ಡ್ರ್ ಇತ್ತಲ್ಲ, ಅದನ್ನು ಕಂಪ್ಲೀಟು ಮಾಡಿಕೊಂಡೆ. ಮತ್ತು ಅದ್ರ ಜೊತೆಗೆ ಡೈಲಿ ರೂಟೀನ್ ಅಡುಗೆ ಮತ್ತು ಊಟ ಅಂತ ಇದ್ದೇ ಇರ್ತದಲ್ಲ ರೀ. ಸೊ ಇಷ್ಟು ಕೆಲಸ ಇವತ್ತು ನಡ್ದೈತೆ ನೋಡಿರಿ. ಇನ್ನು ಸಾಯಂಕಾಲ ಏನೇನು ಆಗ್ತದೆ ಅಂತ ನೋಡ್ತೀನಿ, ಎಷ್ಟು ದೊಡ್ಡದಾಗ್ತೈತಿ ವ್ಲಾಗ್. ದೊಡ್ಡದಾದ್ರೆ ಮತ್ತೆ ಎಷ್ಟಾಗುತ್ತೆ ಅಷ್ಟು ಶೇರ್ ಮಾಡ್ಕೊತಾ ಹೋಗ್ತೀನಿ. ಸೋಫಾ ಕವರೆಲ್ಲ ಹಾಕ್ಕೊಂಡೆ, ಒಂದು ಹತ್ತು ಹನ್ನೆರಡು ಅಷ್ಟೇ ರೊಟ್ಟಿ ಮಾಡ್ಕೊಂಡೀನಿ. ಇನ್ನು ಸಿದ್ದನ ಕರ್ಕೊಂಬರಕ್ಕೆ ಫೋನ್ ಮಾಡ್ಬೇಕು ನಮ್ಮ ಮನೆಯವರಿಗೆ, ಬರುವಾಗ ಕರ್ಕೊಂಬರ್ತಾರೆ. ಮತ್ತು ಅದಾದಮೇಲೆ ಊಟ ಅದಾದಮೇಲೆ ಶಂಕರಪಾಳೆ ಮಾಡೋಕೆ ನಿಂದಿರ್ತೀನಿ. ಸೊ ಅಂದ್ರೆ ಚಲೋ ಆಗ್ತದಲ್ಲ, ಇಲ್ಲಾಂದ್ರೆ ಅರ್ಧ ಬಟ್ಟ ಆಗ್ಬಿಡ್ತೈತಿ, ಅರ್ಧ ಅರ್ಧ ಆಗ್ಬಿಡುತ್ತೆ ಎಲ್ಲ ಕೆಲಸ ಅಂದು.
ಬಿಟ್ಟಿನೀಗ. ಆಮೇಲೆ ಶಂಕರಪಾಳೆ ಮಾಡೋ ಮುಂದೆ ಮತ್ತೆ ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ.
ಇನ್ನು ಮಧ್ಯಾಹ್ನ ಸಿದ್ದು ಬಂದಮೇಲೆ ಅವನದು ಎಲ್ಲ ಊಟ ಮುಗಿಸ್ ಮುಗಿಸಿದ ಮೇಲೆ ನಾನು ಶಂಕರಪಾಳೆ ಮಾಡೋಕೆ ನಿಂತೀನಿ ನೋಡಿರಿ. ಇವತ್ತು ನಾನು ಅದೇ ಹೇಳಿದ್ನಲ್ರಿ, ಹಿಟ್ಟು ಒಂದು ಸ್ವಲ್ಪ ಸಾಫ್ಟಾಗೇ ಕಲಸಿದ್ದೆ, ಜಾಸ್ತಿ ನೆನೆಸೋಕ್ಕೂ ಟೈಮು ಇರಲಿಲ್ಲ ಅಂಥೇಳಿ ನಾನು ಹಂಗೆ ಮಾಡೋಕೆ ಶುರು ಮಾಡಿದೆ. ಕರ್ದ ತಕ್ಷಣ ಸ್ವಲ್ಪ ಸಾಫ್ಟ್ ಅನ್ನಿಸ್ತಾವ್ರಿ. ಇನ್ನೇನು ಆರಿಡ್ಬೇಕು ಇವನ್ನ, ನಾವು ಕರ್ದಿರ್ತೀವಲ್ಲ, ಹೀಗಾಗಿ ಬೇರೆ ಬೇರೆ ಪ್ಲೇಟ್ನಾಗ ಆರಿಟ್ಕೊಂಡ್ಬಿಟ್ರೆ ಜಲ್ದಿ ತಣ್ಣಗಾದ್ಮೇಲೆ ಕ್ರಿಸ್ಪಿ ಆಗ್ತಾವೆ, ಚಲೋ ಆಗ್ತಾವೆ ಮತ್ತು ಕುರ್ಕುರುನು ಆಗ್ತಾವೆ, ಮಸ್ತ್ ಆಗ್ತಾವೆ. ನಾನು ಇಷ್ಟು ದಪ್ಪ ಲಟ್ಟಿಸ್ಕೊಂಡಿರ್ತೀನಿ ನೋಡಿರಿ, ಜಾಸ್ತಿ ಏನೂ ತೋರ್ಸೋಕೆ ಹೋಗಿಲ್ಲ.
ಕ್ರಾಸ್ ಮೇಲೆ ಹಿಡಿ, ಚಂದ ಹಿಡಿ. ಸ್ವಲ್ಪ ಹಿಂದೆ ಹೋಗು.
ಯಾಕಂದ್ರೆ ಭಾಳ ಸತಿ ನಾನು ರೆಸಿಪಿ ಮತ್ತು ದಿವಾಳಿ ಸ್ನ್ಯಾಕ್ಸ್ ಏನು ದೀಪಾವಳಿ ಸ್ನ್ಯಾಕ್ಸ್ ಮಾಡ್ತಿರ್ತೀನಲ್ಲ, ಅವಾಗೂ ಎಲ್ಲ ನಾನು ಭಾಳ ಸತಿ ಶೇರ್ ಮಾಡ್ಕೊಂಡೀನಿ. ಜಸ್ಟ್ ಇವತ್ತಿನ ವ್ಲಾಗ್ನಾಗ ಅಂತಂದು ಹೇಳಿಬಿಟ್ಟು ನಾನು ಶೇರ್ ಮಾಡ್ಕೊಳಕತ್ತೀನಿ.
ಒಂದ್ ಸ್ವಲ್ಪ ಹಿಂಗೆ ಝೂಮ್ ಮಾಡು, ಒಂದ್ಸತಿ ಹಿಂಗೆ ಮಾಡು.
ನಮಗೆ ಸ್ಕ್ವೇರ್ ಬೇಕಾದರೆ ಸ್ಕ್ವೇರು ಮತ್ತು ಹೆಂಗೆ ಬೇಕೋ ಹಂಗೆ ಕಟ್ ಮಾಡ್ಕೋಬೋದು. ಸೈಡಿಂದೆಲ್ಲ ತೆಗೆದು ಕರ್ಕೊಳಕತ್ತಿದ್ದೆ. ಇವತ್ತಿನ ಬ್ಲಾಗ್ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಹೊಸದಾಗಿರೋ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ. Thank you, bye.